ವಾಕಿಂಗು, ವರ್ಕೌಟು ಅಂತೆಲ್ಲ ಹೋಗೋ ಟೈಮಲ್ಲಿ ವರ್ಕೌಟು ಮಾಡೋ ಒಬ್ಬರು ಪುಲ್ಲಪ್ ಬಾರ್ನ ಹಿಡ್ಕೊಂಡು ಹಾಗೆ ಒಂದು ಮಂತ್ರವನ್ನು ಹೇಳ್ತಾಯಿದ್ರು.
ಈಗ ನಾನು ಇಷ್ಟೊತ್ತು ಹಿಡಿದಿದ್ದು ನನ್ನ ಶಕ್ತಿ ಅಲ್ಲ, ಹನುಮಾನ್ ಶಕ್ತಿ.
ಏನಿದು ವರ್ಕೌಟ್ ಮಾಡೋ ಟೈಮಲ್ಲಿ ಮಂತ್ರವನ್ನು ಹೇಳ್ತಿರಲ್ಲ ಅಂದಾಗ ಅವರು,
ಪ್ರಥಮೋ ಹನುಮನ್ ನಾಮ ದ್ವಿತೀಯೋ ಭೀಮೈವಚ ಪೂರ್ಣ ಪ್ರಜ್ಞ ತೃತೀಯಸ್ತು ಭಗವತ್ ಕಾರ್ಯ ಸಾಧಕ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ನಾನು ಇವತ್ತು ಬಂದಿರೋ ಉದ್ದೇಶ ಏನು ಅಂತಂದರೆ, ಹನುಮಾನ್ ಚಾಲೀಸ್ ಆಂಜನೇಯ ಸ್ವಾಮಿಗೆ ನಾವು ತೀರಾ ಹತ್ತಿರ ಆಗಬೇಕು, ಕನೆಕ್ಷನ್ನು ಎಮೋಷ್ನಲಿ ಕನೆಕ್ಟ್ ಆಗಬೇಕು ಅಂತಂದರೆ ಅದಕ್ಕಿರೋದು ಒಂದೇ ಒಂದು ದಾರಿ, ಹನುಮಾನ್ ಚಾಲೀಸವನ್ನು ಡೈಲಿ ಪಠಣವನ್ನು ಮಾಡೋದು. As you all know that, ನಿಮಗೆಲ್ಲ ಗೊತ್ತಿರೋ ಹಾಗೆ 16ನೇ ಶತಮಾನದಲ್ಲಿ ತುಳಸಿದಾಸರು ಆ ರಾಮನ ಭಕ್ತಿಗೆ ಮನಸೋತು ಅವರು ತುಂಬ ಆ ರಾಮನನ್ನು ಪೂಜೆ ಮಾಡ್ತಿರ್ತಾರೆ. ಸೊ ಅವರ ಮೇಲಿರುವಂಥ ಒಂದು ಪ್ರೀತಿಗೆ ಪರ್ಸ್ನಲಿ ತುಳಸಿದಾಸರಿಗೆ ಒಂದು ಪ್ರಾಬ್ಲಮ್ ಇದ್ದಿದ್ದರಿಂದ, ಪರ್ಸ್ನಲಿ ಪ್ರಾಬ್ಲಮ್ ಇದ್ದರಿಂದ ಅವರು ಒಂದು ಹನುಮಾನ್ ಚಾಲೀಸವನ್ನು ಬರೀತಾರೆ.
ಅದಕ್ಕಿಂತ ಮುಂಚೆ ಈ ಹನುಮಾನ್ ಚಾಲೀಸಾ ಅಂದರೆ ಏನು ಅಂತ ಗೊತ್ತಿಲ್ಲದೆ ಇರೋರು ಯಾರೂ ಇಲ್ಲ. ಯಾಕೆಂದರೆ ಹನುಮಾನ್ ಚಾಲೀಸಾ ಅಂದರೆ ಅಷ್ಟು ಪವರ್ಫುಲ್ ಮಂತ್ರ ಆಗಿದೆ. ಈ ಮಂತ್ರವನ್ನು ದೀಕ್ಷೆ ಇಲ್ಲದೇ ನಾವು ಮಂತ್ರವನ್ನು ಹೇಳ್ಬೋದು. ನಾವು ಮನೆಯಲ್ಲಿ ಯಾರು ಬೇಕಿದ್ದರೂ, ಯಾವ ಧರ್ಮದವ್ರು ಬೇಕಿದ್ದರೂ ಈ ಮಂತ್ರವನ್ನು ಹೇಳ್ಬೋದು. ಆ ಶಕ್ತಿಯ ಒಂದು ಕೃಪೆ ಅವ್ರಿಗೆ ಸಿಗುತ್ತೆ. ಈ ಹನುಮಾನ್
ಅವಾದಿ ಲ್ಯಾಂಗ್ವೇಜ್ ಅನ್ನೋ ಒಂದು ಫಾರ್ಮ್ ಆಫ್ ಹಿಂದಿ ಲ್ಯಾಂಗ್ವೇಜಲ್ಲಿ ಆ ಹನುಮಾನ್ ಚಾಲೀಸ್ನ ಬರೀತಾರೆ. 40 ಲೈನ್ಸ್ ಇರುವಂಥದ್ದು. ಅದು ಡೈಲಿ ನಾವು ಪಠಣ ಮಾಡ್ತಾ ಇದ್ದಾಗ ಏನಾಗುತ್ತೆ ಅಂತಂದರೆ ನಮ್ಮ ಸ್ಪಿರಿಚುಯಲ್ ಡೆವಲಪ್ಮೆಂಟು ತುಂಬ ಚೆನ್ನಾಗಾಗುತ್ತೆ. ಮೆಂಟಲಿ ನಾವು ರಿಫ್ರೆಶ್ ಆಗ್ತೀವಿ. ನಾವು ಯಾವಾಗ ಎಲ್ಲನೂ ಕಳೆದೋಯ್ತು ಅನ್ನೋ, ಎಲ್ಲ ಕಳೆದೋಯ್ತು, ನಾನು ನನ್ನ ಕೈಯಲ್ಲಿ ಏನೂ ಆಗದೇ ಇಲ್ಲ ಅಂತ ಅಂದಾಗ ಈ ಹನುಮಾನ್ ಚಾಲೀಸ್ನ ಡೈಲಿ ಪಠಣ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಆ ನೆಗೆಟಿವಿಟಿ ಏನಾಗುತ್ತೆ ಆಚೆ ಬರುತ್ತೆ. ಇದಕ್ಕೊಂದು ಸಿಂಪಲ್ ಎಕ್ಸಾಂಪಲ್ ಏನು ಅಂತಂದರೆ, ನನಗೆ ಕತ್ತಲೆ ಅಂದರೆ ತುಂಬ ಭಯ ಇತ್ತು. ಕತ್ತಲೆ ಅಲ್ಲಿ ಒಂದು ಆ ಹನುಮಾನ್ ಚಾಲೀಸಲ್ಲಿ ಒಂದು ಲೈನ್ ಬರುತ್ತೆ, ಭೂತ ಪಿಸಾಚ ನಿಕಟನೀಯಾವೆ ಮಹಾಬೀರ ಜಬನಾಮ ಸುನಾವೆ. ಆ ಕತ್ಲೆಯಲ್ಲಿ ನಾನು ಹೋಗಬೇಕು ಅಂದಾಗ ಫಸ್ಟು ನಾನು ಹನುಮಾನ್ ಚಾಲೀಸ್ನ ನಾನು ಹೇಳ್ತಾ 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 ಆ ಕತ್ಲೆಯಲ್ಲೇ ನಡೆಯೋದನ್ನು ಪ್ರಾಕ್ಟೀಸ್ ಮಾಡಿದೆ. Practice make a man perfect ಅನ್ನೋ ಹಾಗೆ ಈಗ ಕತ್ತಲು ನೋಡಿದ್ರೆ ನನಗೆ ಯಾವುದೇ ಥರದ್ದು ಏನೂ ಭಯ ಆಗೋದಿಲ್ಲ.
ಇದು ಎಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ because of Hanuman Chalisa. ನಾವು ಯಾವ ರೀತಿ ಹನುಮಾನ್ಜಿಗೆ ಕನೆಕ್ಟ್ ಆಗಬೇಕು ಅಂತಂದರೆ, ಒಂದು ಕ್ಷಣ ನಾವು ಹಿಂಗೆ ಕಣ್ಣು ಮುಚ್ಚಿದಾಗ, ನಾವು ಕಣ್ಣು ಮುಚ್ಚಿದ್ರೂ ಕೂಡ ಹನುಮಾನ್ ಅನ್ನೋ ಒಂದು ಆ ದೇವರಿನ ಫೇಸು ನಮಗೆ ಕಣ್ಣಿಗೆ ಕಾಣಬೇಕು. ಅದನ್ನು ನಾವು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೇವೆ. ಸ್ನೇಹಿತರೆ, ನಾನೊಬ್ಬ physically handicapped person. Physically handicapped ಇದ್ದರೂ ಕೂಡ ಡೈಲಿ ನಾನು ಕನಕ ಮಂಟಪಕ್ಕೆ ಬಂದು ವಾಕ್ ಮಾಡ್ತೀನಿ. ಆದರೆ ಇಲ್ಲಿ ಕೆಲವು ಜನ ಏನು ಮಾಡ್ತಾರೆ ಅಂತಂದರೆ ನನ್ನನ್ನು ಆಶ್ಚರ್ಯಕವಾದ ರೀತಿಯಲ್ಲಿ ನೋಡ್ತಾರೆ. ಸರ್, ಕೈಕಾಲು ಚೆನ್ನಾಗಿರೋರೇ ರಾತ್ರಿ ಹೊತ್ತು ಮಲ್ಕೊಂಡು ಆರಾಮಾಗಿ ಬೆಳಗ್ಗೆ ಹೊತ್ತೆಲ್ಲ ಮಲ್ಕೊಂಡಿರ್ತಾರೆ, ನೀವು ಈ ಥರ ಡಿಸಬಿಲಿಟಿ ಇದ್ದರೂ ಕೂಡ ನೀವು ಬಂದು ವಾಕ್ ಮಾಡ್ತಿರಲ್ಲ, yes that is the great ಅಂತ ಹೇಳ್ತಾರೆ. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಅವರು ಈ ಥರ ನನಗೆ ಒಂದು ಪ್ರಿವಿಲೇಜ್ ವರ್ಡ್ಸ್ ಕೊಟ್ಟಾಗ, ಒಂದು ಮೋಟಿವೇಶ್ನಲ್ ವರ್ಡ್ಸ್ ಕೊಟ್ಟಾಗ ನನ್ನ ಒಳಗೆ ಏನು ಅನ್ಕೊತೀನಿ ಅಂದರೆ, ನಾನು ಹನುಮಾನ್ ಚಾಲೀಸ್ನ ಹೇಳಿದ್ದು ಬಹಳ ಸಾರ್ಥಕ ಆಯಿತು ಅನಿಸುತ್ತೆ. ಎಲ್ಲ ವರ್ಕೌಟ್ ಮುಗಿದ ಮೇಲೆ ಆ ಹನುಮಾನ್ ಚಾಲೀಸ್ನ ನಾನು ಕಣ್ಮುಚ್ಕೊಂಡು ಪಠಣ ಮಾಡಿದಾಗ ನಾವು ಈ ಥರ ಕಣ್ಬಿಡ್ತೀನಿ. ಕಣ್ಬಿಟ್ಟಾಗ ಆಗಸದಲ್ಲಿ, ಆಗಸ ಅಂತಂದರೆ ಆಕಾಶದಲ್ಲಿ ನನಗೆ ಹನುಮಾನ್ ಚಿತ್ರ ನನಗೆ ಕಾಣುತ್ತೆ. ಅಂದರೆ ನಾನಷ್ಟು ಡೀಪಾಗಿ ಕನೆಕ್ಟ್ ಆಗಿದ್ದೀನಿ ಅನ್ನೋ ಒಂದು ಭಾವನೆ ನನ್ನಲ್ಲಿ ಬರುತ್ತೆ. ಮುಂಚೆ ಎಲ್ಲ ನನ್ನ ಕಾಲು ಈ ಥರ ಪ್ರಾಬ್ಲಮ್ ಇದೆ, ನಾನು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ, ನನ್ನನ್ನು ಯಾರೂ ಅಷ್ಟು ಜನ ನನ್ನನ್ನು ಲೈಕ್ ಮಾಡಲ್ಲ ಅಂತ ಅನ್ಕೊಂತಿದ್ದವು ನಾನು ಇವತ್ತು ನಾನು ವಾಕ್ ಮಾಡ್ತಿದ್ರೆ ನನ್ನ ಹಿಂದೆ ಒಂದು 5-6 ಜನ ಬಂದು ನನ್ನನ್ನು ಅಪ್ರಿಷಿಯೇಟ್ ಮಾಡ್ತಾರೆ. ಇದು ನೆಗೆಟಿವಿಟಿ, ನನ್ನಲ್ಲಿರುವಂಥ ನೆಗೆಟಿವಿಟಿನ ತೆಗೆದು ಹನುಮಾನ್ ಚಾಲೀಸ ಹೇಳ್ತಾ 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 ಪಾಸಿಟಿವ್ ಆಗಿ ನಾನು ನನ್ನ ಲೈಫನ್ನ ಬಿಲ್ಡ್ ಮಾಡಿಕೊಂಡು ಲೈಫನ್ನ ಚಾಲೆಂಜಿಂಗ್ ಆಗಿ ತೊಗೊಂಡು ಇವತ್ತು ನನ್ನ ಫ್ಯಾಮಿಲಿನ ನಾನು ಚೆನ್ನಾಗಿ ನೋಡ್ಕೊತಾ ಇದ್ದೀನಿ because of Hanuman Chalisa. ಹಾಗೆಯೇ ನೀವು ಕೂಡ ಯಾವತ್ತು ನಮ್ಮ ಕೈಯಲ್ಲಿ ಆಗಲ್ಲ, ನನ್ನ ಕೈಯಲ್ಲಿ ಇವೆಲ್ಲ ಆಗಲ್ಲ ಅನ್ನೋ ಮನಸ್ಥಿತಿನ ಬಿಟ್ಟು ಆಚೆ ಬರಬೇಕು ಅಂತಂದರೆ ಡೈಲಿ ಹನುಮಾನ್ ಚಾಲೀಸ್ನ ಹೇಳೋದು ಪ್ರಾಕ್ಟೀಸ್ ಮಾಡಿ. ಫಸ್ಟ್ ಟೈಮು ನಾನು ಹನುಮಾನ್ ಚಾಲೀಸ್ ಹೇಳಿದಾಗ ನನಗೆ ನಾನು ತೊಗೊಂಡಿದ್ದು 40 ನಿಮಿಷ. ಓದೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಬಟ್ ಈಗ 1.5ರಿಂದ 2 ನಿಮಿಷದಲ್ಲಿ ನಾನು ಹನುಮಾನ್ ಚಾಲೀಸ್ನ ಹೇಳಿಬಿಡ್ತೀನಿ. ಯಾಕೆ? Practice make a man perfect ಅಲ್ಲ. ನಾನು ಆ ಹನುಮಾನ್ ಚಾಲೀಸ್ನ ಹೇಳ್ತಾ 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 ಆಂಜನೇಯ ಸ್ವಾಮಿಗೆ ತುಂಬ ಹತ್ತಿರ ಕನೆಕ್ಷನ್ ಇದೆಯಾ ಅನ್ನೋ ಭಾವನೆ ನನ್ನಲ್ಲಿ ಬೆಳೀತಾ ಹೋಯಿತು. ಹಾಗಾಗಿ ಇವತ್ತು ನಾನು ಹ್ಯಾಂಡಿಕ್ಯಾಪ್ ಆದರೂ ಕೂಡ ನಾನು ನನ್ನ ಲೈಫನ್ನು ತುಂಬ ಚಾಲೆಂಜಿಂಗ್ ಆಗಿ ತೊಗೊಂಡು ಸುಖವಾಗಿ ಬಾಳ್ತಾ ಇದ್ದೀನಿ ಅಂತ ಹೇಳ್ತಾ, ಸಾಧ್ಯ ಆದರೆ ಹನುಮಾನ್ ಚಾಲೀಸ್ನ ಎಲ್ಲರೂ ಪಠಣ ಮಾಡಿ ಒಂದು ಒಳ್ಳೆ ಪಾಸಿಟಿವಿಟಿನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ನಾನು ನನ್ನ ಲೈಫು ತುಂಬ ಚೆನ್ನಾಗಿದೆ because of Hanuman Chalisa. So ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹನುಮಾನ್ ಚಾಲೀಸ್ನ ಎಷ್ಟು ಸಾಧ್ಯನೋ ಅಷ್ಟು ಪಠಣ ಮಾಡಿ ಅಂತ ನಿಮಗೆಲ್ಲ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.
Thank you, thank you one and all.
Hanuman ಚಾಲೀಸವನ್ನು ಯಾರು ಬೇಕಿದ್ದರೂ ಓದ್ಬೋದು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಸಂಜೆ ಸೂರ್ಯಾಸ್ತಮಾನ ಸಮಯದಲ್ಲಿ ಹನುಮಾನ್ ಚಾಲೀಸವನ್ನು ಓದ್ಬೋದು. ಅದ್ರ ಬಗ್ಗೆ ಎಲ್ಲ ವಿಷಯವನ್ನು ತಿಳಿಸಿದ್ದಾರೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ. ಹನುಮಾನ್ ಚಾಲೀಸ ಬಗ್ಗೆ ಇದು ಕಡಿಮೆ ಮಾತಾಡಿದ್ದು, ಆದರೆ ಇನ್ನೂ ಒಳ್ಳೆ ವಿಡಿಯೋ ಮಾಡೋಣ. ಸೊ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಹೊಸಬ್ರು ಯಾರಾದರೂ ಚಾನಲ್ ಬಂದರೆ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಕಮೆಂಟಲ್ಲಿ ನಿಮಗೆ ಹನುಮಾನ್ ಚಾಲೀಸ ಓದ್ಬಿಟ್ಟು ಆಗಿರೋಂಥ ಅನುಭವಗಳನ್ನು ನೀವು ಕಮೆಂಟಲ್ಲಿ ತಿಳಿಸ್ಬೋದು. ಜೈ ಶ್ರೀರಾಮ್, jai hanuman.
ಹನುಮಾನಂಜನಾ ಸೋನುಃ ವಾಯುಪುತ್ರೋ ಮಹಾಬಲಃ ರಾಮೇಷ್ಟ ಫಲ್ಗುಣಸಖಃ ಪಿಂಗಾಕ್ಷೋಭಿತ ವಿಕ್ರಮಃ ಉದವಿಕ್ರಮಣಶ್ಚೈವ ಸೀತಾ ಸಂದೇಶಕಾರಕಃ ಲಕ್ಷ್ಮಣ ಪ್ರಾಣದಾತಾ ಚ ದಶಗ್ರೀವಸ್ಯ ದರ್ಪಃ ದ್ವಾದಶೈತಾನಿ ನಾಮಾನಿ ಕಪೀಂದ್ರಸ್ಯ ಮಹಾತ್ಮನಃ ಸ್ವಾಪಕಾಲೇ ಪ್ರಭೂತೆ ಚ ವ್ಯಾಪಾಕಾಲೇ ಜಯತ್ಪತೆ ನವಯಂ ವಿದ್ಯತೆ ತಸ್ಯ ಸರ್ವತ್ರ ವಿಜಯೀ ಭವೇತ್. ಸ್ವಸ್ತಿ ಶ್ರೀ ಹನುಮದ್ವಾದಶನಾಮ ಸ್ತೋತ್ರಂ ಸಂಪೂರ್ಣಂ.